ಚೆನ್ನಾಗಿ ಹಣ್ಣಾಗಿದೆ. ನಿಮ್ಗೆ ನೋಡಿದ್ರೆ ಕಲರ್ ಸ್ವಲ್ಪ ಡಿಮ್ ಆಗಿರೋ ಹಂಗೆ ಕಾಣಿಸುತ್ತೆ. ಬಟ್ ಏನಪ್ಪಾ ಅಂದರೆ ಇದನ್ನು ನಾನು ಮನೆಯಲ್ಲೇ ಹಣ್ಣು ಮಾಡಿದ್ದೀನಿ. ಇದು ಚೆನ್ನಾಗಿ ಕುದಿಬೇಕು, ಹಾಲು ಸ್ವಲ್ಪ ಗಟ್ಟಿ ಬರಬೇಕು. ಆದಷ್ಟು ಇನ್ನೂ ಸಪ್ರೇಟ್ ಸಿಗುತ್ತೆ, ಸ್ಟೀಲ್ದೆಲ್ಲ ಬರುತ್ತೆ. ನಾವು ಸಪ್ರೇಟ್ ಕಡ್ಡಿನ ಹಾಕೊಂಡು. ಸೊ ಇವಾಗ ಮಕ್ಕಳು ಇಷ್ಟಪಟ್ಟು ತಿಂತಾರೆ ಕುಲ್ಫಿ. ಈ ರೀತಿ ತೆಗಿಬೇಕು. ವಾವ್, ನೀವು ಇಲ್ಲಿ ನೋಡ್ತಾ ಸೈಲೆಂಟಾಗಿರಬೇಕು ಕುಲ್ಫಿ ಬೇಕು ಅಂದರೆ. ಇದನ್ನು ಗ್ರೈಂಡ್ ಮಾಡ್ಕೋತೀನಿ. ಥರ ಕ್ರೀಮಿ ಥರ ನೋಡಿ, ಈ ರೀತಿ ಆಗಿದೆ. ಈಗ ಇದಕ್ಕೆ ನಾನು ಹಾಲನ್ನ ಕುದಿಸ್ಕೊಂಡಿದ್ದೆ ನೋಡಿ, ಕೆನೆ ಕಾಣಿಸ್ತಾ ಇರ್ಬೋದು ನಿಮಗೆ, ಕೆನೆ ಸಮೇತ ಹಾಲನ್ನ. Everyone, welcome back to my channel. So friends, ಇವತ್ತು ನಾನು ಮ್ಯಾಂಗೋ ಕುಲ್ಪಿನ ಮಾಡೋಣ ಅಂದ್ಕೊಂಡಿದ್ದೀನಿ. ಡೈಲಿ ನಮ್ಮ ಲಕ್ಷಿತ್ ಅಂತೂ ಐಸ್ ಕ್ರೀಮ್ ಬೇಕು ಅಂತ ಹಠ ಮಾಡ್ತಾನೆ ಇರ್ತಾನೆ. ಸೊ ಹಾಗಾಗಿ ನಾನು ಐಸ್ ಕ್ರೀಮ್ ಪೌಡರ್ನ ಯೂಸ್ ಮಾಡ್ದೇ ಮನೇಲಿ ಹೋಮ್ ಮೇಡ್ ಐಸ್ ಕ್ರೀಮ್ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಹಾಗಾಗಿ ಒಂದು ಸಣ್ಣ ವೀಡಿಯೋ ಮಾಡ್ತಾಯಿದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಒಂದು 2 ಲೋಟದಷ್ಟು ಹಾಲನ್ನ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ ಆಲ್ರೆಡಿ. ಇವ್ನು ನೋಡಿ, ಐಸ್ ಕ್ರೀಮ್ ಅಂದ ತಕ್ಷಣವೇ ವೆಯ್ಟ್ ಮಾಡ್ತಾ ಕೂತಿದ್ದಾನೆ, ಬೇಕಾ ಐಸ್ ಕ್ರೀಮು? ಸೊ ಇದಕ್ಕೆ ಸ್ವೀಟ್ ಬೇಕಲ್ವಾ, ಹಾಗಾಗಿ ನಾನು ಇದಕ್ಕೆ ಸಕ್ಕರೆ ಹಾಕ್ತೀನಿ. ಮ್ಯಾಂಗೋ ಬಂದು ತುಂಬ ಸ್ವೀಟ್ ಇದೆ. ಮ್ಯಾಂಗೋ ಸ್ವಲ್ಪ ಸಪ್ಪೆ ಇದ್ದರೆ ಸ್ವೀಟ್ನ ಜಾಸ್ತಿ ಹಾಕ್ಕೊಳ್ಳಿ. ನಾನು ತಂದಿರೋ ಮ್ಯಾಂಗೋ ಸ್ವಲ್ಪ ಸ್ವೀಟ್ ಜಾಸ್ತಿ ಇರೋದ್ರಿಂದ ನಾನು ಒಂದು 3 ಸ್ಪೂನಷ್ಟು ಶುಗರ್ನ ಹಾಕೋತೀನಿ. ಇದು ಚೆನ್ನಾಗಿ ಕುದಿಬೇಕು, ಹಾಲು ಸ್ವಲ್ಪ ಗಟ್ಟಿ ಬರಬೇಕು. ಆದಷ್ಟು ಗಟ್ಟಿಯ ಹಾಲನ್ನ ಹಾಕೊಳ್ಳೋದಕ್ಕೆ ಟ್ರೈ ಮಾಡಿ, ಆಗ ಕುಲ್ಫಿ ತುಂಬ ಚೆನ್ನಾಗಿ ಬರುತ್ತೆ. ಸೊ ನಾನು 2 ಮ್ಯಾಂಗೋನ ತಗೊಂಡಿದ್ದೀನಿ. ಇದನ್ನು ಕಟ್ ಮಾಡ್ಕೊಳ್ಳೋಣ. ಲಕ್ಷಿ, ಮ್ಯಾಂಗೋ ತಿಂತೀಯಾ ಐಸ್ ಕ್ರೀಮ್ ತಿಂತೀಯಾ? ಐಸ್ ಕ್ರೀಮ್ ತಿಂತೀಯ, ಮ್ಯಾಂಗೋ ಬೇಡವಾ? ಚೆನ್ನಾಗಿ ಹಣ್ಣಾಗಿದೆ. ನಿಮ್ಗೆ ನೋಡಿದ್ರೆ ಕಲರ್ ಸ್ವಲ್ಪ ಡಿಮ್ ಆಗಿರೋ ಹಂಗೆ ಕಾಣಿಸುತ್ತೆ. ಬಟ್ ಏನಪ್ಪಾ ಅಂದರೆ ಇದನ್ನು ನಾನು ಮನೆಯಲ್ಲೇ ಹಣ್ಣು ಮಾಡಿರುವಂಥದ್ದು, ಪೌಡರ್ ಎಲ್ಲ ಹಾಕಿ ಹಣ್ಣು ಮಾಡಿರೋದಲ್ಲ. ಹಾಗಾಗಿ ಸ್ವಲ್ಪ ಕಲರ್ ಡಿಮ್ಮು, ಬಟ್ ಸ್ವೀಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಗಮ್ ಅಂತ ಐತೆ ನೋಡಿ, ಸಖತ್ತಾಗಿದೆ. ಚಿನ್ನಮ್ಮ, ಆ ಮಾಡು, ಹೇಗಿದೆ ನೋಡು, ಆ ಮಾಡು, ನೀಟಾಗಿ ಆ ಮಾಡು. ಹೆಂಗೈತೆ? ಹೆಂಗೈತೆ? ಚೆನ್ನಾಗೈತಂತೆ. ತುಂಬ ಸ್ವೀಟ್ ಇದೆ. ಸೊ ಎಷ್ಟು ಚೆನ್ನಾಗೈತಲ್ವ ಬಂಗಾರಿ, ಮ್ಯಾಂಗೋನ ತಿನ್ಬೋದು, ಸಖತ್ತಾಗೈತೆ ಸ್ವೀಟ್ ಅಂತೂ. ಸೊ ಇದನ್ನೆಲ್ಲ ನೀಟಾಗಿ ಕಟ್ ಮಾಡಿ ನಾನು ಮಿಕ್ಸಿ ಜಾರ್ಗೆ ಹಾಕೋತೀನಿ. ನುಂಗ್ಕೊಬಿಟ್ಟ, ನುಂಗ್ಬಾರ್ದು, ತಿನ್ಬೇಕು ಚಿನ್ನಿ.
ಸೊ ಇವಾಗ ನಾನು ಮ್ಯಾಂಗೋ ಪಲ್ಪೆಲ್ಲ ಮಾಡಿ ಇಟ್ಟಿದ್ದೀನಿ. ಸೈಲೆಂಟಾಗಿರಬೇಕು ಕುಲ್ಪಿ ಬೇಕು ಅಂದರೆ. ಇದನ್ನು ಗ್ರೈಂಡ್ ಮಾಡ್ಕೋತೀನಿ. ಸೊ ನಾನು ಈ ಮ್ಯಾಂಗೋಗೆ ನೀರು ಹಾಕೊಂಡಿಲ್ಲ, ಜಸ್ಟು ಗಟ್ಟಿಯಾಗೇ ರುಬ್ಕೊಂಡಿದ್ದೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಥರ ಕ್ರೀಮಿ ಥರ ನೋಡಿ ಈ ರೀತಿ ಆಗಿದೆ. ಈಗ ಇದಕ್ಕೆ ನಾನು ಹಾಲನ್ನ ಕುದಿಸ್ಕೊಂಡಿದ್ದೆ ನೋಡಿ, ಕೆನೆ ಕಾಣಿಸ್ತಾ ಇರ್ಬೋದು ನಿಮಗೆ. ಕೆನೆ ಸಮೇತ ಹಾಲನ್ನ ಇದರೊಳಗಡೆ ಹಾಕೋತೀನಿ. ಸುಮ್ಮನಿರು ಚಿನ್ನಮ್ಮ. ಸೊ ಇದನ್ನು ಕೂಡ ಕ್ಯಾಪ್ ಕ್ಲೋಸ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೋಕ್ಕಾಗಲ್ಲ ಅಲ್ವಾ, ಮಿಕ್ಸಿಲೇ ನಾವು ಮಿಕ್ಸ್ ಮಾಡಿಕೊಂಡ್ರೆ ಸೊ ಚೆನ್ನಾಗಾಗುತ್ತೆ, ಅದಕ್ಕೋಸ್ಕರ. ಸೊ ನಾನು ಗ್ರೈಂಡ್ ಮಾಡಿಕೊಂಡೆ, ಸಖತ್ತಾಗಿ ಬಂದಿದೆ. ನೀವು ಇಲ್ಲಿ ನೋಡಿ, ಹಾಲನ್ನ ಹಾಕ್ಬಿಟ್ಟು ಮ್ಯಾಂಗೋ ಪೇಸ್ಟ್ ಒಳಗಡೆ ಹಾಲು ಹಾಕಿದ್ರೆ ಇಷ್ಟು ಚೆನ್ನಾಗಿ ಮಿಕ್ಸ್ ಆಗಿ ಬರಲ್ಲ. ಈ ರೀತಿ ನೀವು ಮಿಕ್ಸಿಗೆ ಹಾಕ್ಬಿಟ್ಟು ಒಂದು ರೌಂಡ್ ಹಾಕಿದ್ರೆ ಸಾಕು, ಸಖತ್ತಾಗಿ ಬರುತ್ತೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ವಾವ್, ಎಷ್ಟು ಕ್ರೀಮಿಯಾಗಿ ಬಂದಿದೆ ನೋಡಿ. ಇದಕ್ಕೆ ಐಸ್ ಕ್ರೀಮ್ ಪೌಡರ್ ಏನೋ ಹಾಕೋ ಅವಶ್ಯಕತೆನೇ ಇಲ್ಲ. ಸೊ ತುಂಬಾನೇ ಚೆನ್ನಾಗಿರುತ್ತೆ. ಲಕ್ಷಿತ್ ಈಗ ಗಲಾಟೆ ಮಾಡಿದ್ರೆ ನಾನು ಕೊಡಲ್ಲ ಐಸ್ ಕ್ರೀಮ್ನ. ಓಕೆ, ಗಲಾಟೆ ಮಾಡು. ನನ್ನ ಹತ್ರ ಐಸ್ ಕ್ರೀಮ್ ಮೋಲ್ಡ್ ಆಲ್ರೆಡಿ ಇದೆ, ಅದಕ್ಕೆ ಹಾಕೋತೀನಿ. ಲಕ್ಷಿತ್ ಅಂತ ಇದು ಐಸ್ ಕ್ರೀಮ್ ಮೋಲ್ಡ್. ಇಂದಪ್ಪ ಇದು ಇದು ಮೀಶೋ ಆ್ಯಪಲ್ಲೆಲ್ಲ ಸಿಗುತ್ತೆ, ತಗೋಬೋದು ನೀವು ಕೂಡ. ಇನ್ನೂ ಸಪ್ರೇಟ್ ಸಿಗುತ್ತೆ, ಸ್ಟೀಲ್ದೆಲ್ಲ ಬರುತ್ತೆ. ನಾವು ಸಪ್ರೇಟ್ ಕಡ್ಡಿನ ಹಾಕೊಂಡು ಮಾಡ್ಕೋಬೋದು. ಬಟ್ ನಾನು ಪ್ಲಾಸ್ಟಿಕ್ ತೊಗೊಂಡಿರೋದ್ರಿಂದ ಇದರಲ್ಲೇ ಗೊಂಬೆದೆಲ್ಲ ಬರುತ್ತೆ. ಮಕ್ಕಳು ಇಷ್ಟಪಟ್ಟು ಖುಷಿ ಖುಷಿಯಾಗಿ ತಿನ್ನಲಿ ಅಂತೇಳಿ ಈ ಥರ ಪರ್ಚೇಸ್ ಮಾಡಿದ್ದೀನಿ. ಸೊ ಇದ್ರೊಳಗಡೆ ಹಾಕೊಳ್ಳೋಣ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ತುಂಬ ಐಸ್ ಕ್ರೀಮ್ ಆಗುತ್ತೆ ಅನಿಸುತ್ತೆ. 2 ಮ್ಯಾಂಗೋ ಹಾಕೊಂಡೆ ಅಲ್ವಾ, ಅದಕ್ಕೋಸ್ಕರ ನೋಡಿ ಟೈಟ್ ಮಾಡಬೇಕು. ಫ್ರಿಜ್ಜಲ್ಲಿ ಇಟ್ಬಿಟ್ಟು ತಿನ್ನೋದು ಅಲ್ಲ ಚಿನ್ನಿ? ನಿಂತೆಮ್ಮ ಎಲ್ಲ ಲಡ್ಡುದೆ, ಎದು ಬೀರ್ದೇನೂ ಇಲ್ಲ. ಓಕೆನಾ?
ಇಲ್ಲ.
ಎದೊಂದಿಲ್ಲ ನೋಡಿ. ಸೊ ಈ 4 ಹಾಕೋತೀನಿ, ಇನ್ನೂ ಉಳಿಯುತ್ತೆ. ಸ್ಟೀಲ್ ಲೋಟಕ್ಕೆಲ್ಲ ಹಾಕ್ಬಿಟ್ಟು ಕಪ್ ಐಸ್ ಥರ ಆ ರೀತಿ ಮಾಡ್ಕೋಬೋದು.
ಚಿನ್ನಿ, ಸೈಲೆಂಟಾಗಿ ಕೂರ್ತೀಯಾ? ಇನ್ನೊಂದು ಮಾಡ್ತೀನಿ, ಒಂದು ನಿಮಿಷ, ಒಂದು ಸೆಕೆಂಡ್. ಸೊ ಇದೊಂದು ಕಡ್ಡಿ ಇವನಿಗೆ ಚಾಕ್ಲೇಟ್ ಕೊಡಿಸಿದ್ವಿ. ನಂಗೆ ತುಂಬ ಚೆನ್ನಾಗಿ ಅನಿಸ್ತು, ಅದಕ್ಕೋಸ್ಕರ ಇದಕ್ಕೊಂದು ಹಾಕೋಣ ಅಂತ ಹೇಳಿ ಸ್ಟೀಲ್ ಲೋಟಗೆನೆ ಹಾಕ್ತಾ ಇದ್ದೀನಿ. ಇದನ್ನು ಕಡ್ಡಿನ ಜಸ್ಟ್ ಹಿಂಗೆ ಫಿಕ್ಸ್ ಮಾಡ್ತೀನಿ ಅಷ್ಟೇ. ಸೊ ತುಂಬಾ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಈಗ ನಾನು ಇದನ್ನು ಒಂದು ಬೌಲ್ಗೆ ಹಾಕಿಡ್ತೀನಿ. ಫ್ರೀಝರಲ್ಲಿ 7ರಿಂದ 8 ಅವರ್ ಇಡಬೇಕು ಇದು ನೀಟಾಗಿ ಕುಲ್ಫಿ ಫ್ರೀಸ್ ಆಗೋದಕ್ಕೆ. ಸೊ 7ರಿಂದ 8 ಅವರ್ ಬಿಟ್ಟು ನಾನು ಸಂಜೆ ನಿಮಗೆ ಹೇಗೆ ಬಂದಿದೆ ಅಂತ ತೋರಿಸ್ತೀನಿ. ಓ, ಫ್ರಿಜ್ ಯಾರು ಆಫ್ ಮಾಡಿರೋರು? ಸೊ ಈಗ ಇಟ್ಟಿದ್ದೀನಿ, ಸಂಜೆ ನೋಡೋಣ. ಸೊ ಇವಾಗ 8 ಅವರ್ ಆಗಿದೆ. ಸೊ ಹಾಗಾಗಿ ನಾನು ಓಪನ್ ಮಾಡೋಣ ಅಂದ್ಕೊಂಡು ತೆಗಿತಾ ಇದ್ದೀನಿ. ಲಕ್ಷಿತ್ ಮಲ್ಕೊಬಿಟ್ಟಿದ್ದಾನೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಐಸ್ ಆಗಿದೆ. ಸ್ವಲ್ಪ ನೀರನ್ನ ಡಿಪ್ ಮಾಡೋಣ.
ಸೊ ನಾವು ಐಸ್ ಕ್ರೀಮ್ ಮೋಲ್ಡ್ನ ಓಪನ್ ಮಾಡೋದಕ್ಕಿಂತ ಮುಂಚಿತವಾಗಿ ಮೊದಲು ತಣ್ಣೀರಲ್ಲಿ ಸ್ವಲ್ಪ ಅದ್ದಬೇಕು. ಅದ್ಬಿಟ್ಟು ಓಪನ್ ಮಾಡಿದ್ರೆ ಬೇಗ ಐಸ್ ಕ್ರೀಮು ಆ ಮೋಲ್ಡ್ ಮಿಟ್ಟು ಬರುತ್ತೆ, ಇಲ್ಲ ಅಂದರೆ ಅದು ಅಂಟ್ಕೊಬಿಡುತ್ತೆ. ಸೊ ಐಸ್ ಕ್ರೀಮ್ ಶೇಪ್ ಬರಲ್ಲ. ಸೊ ಹಾಗಾಗಿ ಸ್ವಲ್ಪ ತಣ್ಣೀರು ಹಾಕ್ಬಿಟ್ಟು ಮೋಲ್ಡ್ ಮೇಲೆ ಓಪನ್ ಮಾಡ್ತಾಯಿದ್ದೀನಿ.
ಇಲ್ಲಿ ನೋಡ್ತಾ ಇರ್ಬೋದು, ಲಕ್ಷಿತ್ ಎಚ್ಚರಾಗಿದ್ದಿದ್ರೆ ಟೇಸ್ಟ್ ನೋಡ್ತಿದ್ದ, ಬಟ್ ಅವ್ನು ಎಚ್ಚರಾಗಿಲ್ಲ. ಇದ್ರ ಮೇಲೆ ಸ್ವಲ್ಪ ಸ್ವಲ್ಪ ಡ್ರೈ ಫ್ರೂಟ್ಸ್ನ ಹಾಕಿದ್ರೆ ಸೊ ತುಂಬ
ಚೆನ್ನಾಗಿರುತ್ತೆ.
ಸಖತ್ತಾಗಿದೆ. ನೀವು ಒಂದ್ಸಲಿ ಟ್ರೈ ಮಾಡಿ. ಈ ರೀತಿ ಮನೇಲೇ ಕ್ಯಾಂಡಿ ಮಾಡ್ಕೊಡೋದ್ರಿಂದ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಕುಲ್ಫಿ, ಮ್ಯಾಂಗೋ ಕುಲ್ಫಿ.
ನೀನೇನಕ್ಕೆ ನೋಡ್ತೀಯ?
ಕಡ್ಡಿ ಹಾಕಿರಲಿಲ್ಲ, ಸೊ ಹಾಗಾಗಿ ನಾನು ಒಂದು ಸ್ಪೂನ್ ಇತ್ತು, ಸ್ಪೂನ್ನ ಹಾಕ್ಬಿಟ್ಟು ಓಪನ್ ಮಾಡ್ತೀನಿ. ಸ್ವಲ್ಪ ನೀರು ಹಾಕ್ಬೇಕು.
ಹಾಂ ಅಂತ.
ಕಡ್ಡಿ ಹಾಕ್ತೆ ಇದಕ್ಕೆ.
ಸೊ ನಾನು ಒಂದು ಲೋಟಕ್ಕೆ ಉಳಿದಿದ್ದಂಥ ಐಸ್ ಕ್ರೀಮ್ದು ಕ್ರೀಮ್ನ ನಾನು ಸುಮ್ಮನೆ ಹಾಕಿದ್ದೆ. ಅದು ಕೂಡ ಐಸ್ ಕ್ರೀಮ್ ಥರ ಗಟ್ಟಿಯಾಗಿದೆ ನೋಡಿ. ಅದಕ್ಕೊಂದು ಐಸ್ ಕ್ರೀಮ್ ಕಡ್ಡಿನ ಸಿಕ್ಸ್ದೆ, ಐಸ್ ಕ್ರೀಮ್ ಶೇಪೇ ಬಂದಿದೆ. ಸೊ ತುಂಬಾ ಚೆನ್ನಾಗಾಗಿದೆ. ಇದನ್ನು ನಾನು ನಮ್ಮ ಲಡ್ಡು ಎದ್ದ ತಕ್ಷಣ ಕೊಟ್ಟರಂತೂ ತುಂಬ ಇಷ್ಟಪಟ್ಟು ತಿಂತಾನೆ. ಸೊ ಅವನು ಎಚ್ಚರಾಗಿರ್ತಾನೆ, ಕೊಡೋಣ ಅಂತ ಅಂದ್ಕೊಂಡೆ. ಆದರೆ ಸಂಜೆ ಆದ ತಕ್ಷಣ ಅವನು ಮಲ್ಕೊಬಿಟ್ಟ. ಇನ್ನೊಂದು ಅರ್ಧ ಗಂಟೆ ಎದ್ದೇಳ್ತಾನೆ, ಎದ್ಮೇಲೆ ಕೊಡ್ತೀನಿ ಅವನಿಗೆ. ನೀವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಮಕ್ಳಿಗೆ ಈ ರೀತಿ ನಾವು ಮನೆಯಲ್ಲೇ ಇರುವಂಥ ಹಾಲು, ಸಕ್ಕರೆ, ಜಸ್ಟ್ ಮ್ಯಾಂಗೋ ಎಲ್ಲ ಇಲ್ಲ ಅಂದರೆ ಬೇರೆ ಫ್ರೂಟು ನಾವು ಯೂಸ್ ಮಾಡಿಕೊಂಡು ಈ ರೀತಿ ಐಸ್ ಕ್ರೀಮ್ನ ಮಾಡ್ಬೋದು. ಸೊ ಇವಾಗ ಮ್ಯಾಂಗೋ ಸೀಸನ್ ಆಗಿರೋದ್ರಿಂದ ನಾನು ಜಸ್ಟ್ ಮ್ಯಾಂಗೋನ ಯೂಸ್ ಮಾಡಿಕೊಂಡು ಕುಲ್ಪಿನ ಮಾಡಿಕೊಟ್ಟಿದ್ದೀನಿ. ನೆಕ್ಸ್ಟು ಬೇರೆ ಫ್ರೂಟೆಲ್ಲ ಯೂಸ್ ಮಾಡಿ ಕುಲ್ಪಿನ ಯಾವ ರೀತಿ ಈಸಿಯಾಗಿ ಮಾಡ್ಬೋದು ಅನ್ನೋದನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ.
ಐಸ್ ಎಲ್ಲ ತಿಂತೀವಲ್ಲ ನೋಡಿ, ಅದೇ ರೀತಿ ಬರುತ್ತೆ, ಸಖತ್ತಾಗಿರುತ್ತೆ. ಸೊ ಫ್ರೆಂಡ್ಸ್, ನಾವು ಮಾಡಿದಂತಹ ಮ್ಯಾಂಗೋ ಕುಲ್ಫಿ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿ, ಹಾಗೆ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Okay friends, bye.
So ನನ್ನ ಮಗ 6:30ರಲ್ಲಿ ಎದ್ದ. ಮಲಗಿದ್ದ ತಕ್ಷಣವೇ ಇವಾಗ ಅವ್ನು ತುಂಬ ಖುಷಿ ಪಡ್ತಾನೆ ಅಂತೇಳಿ ಐಸ್ ಕ್ರೀಮ್ನ ಕೊಡ್ತಾಯಿದ್ದೀನಿ. ಅವನಂತೂ ತುಂಬಾ ಖುಷಿ ಪಟ್ಟ. ಸೊ ಅಮ್ಮ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದ. ಅವನಿಗೆ ಎಷ್ಟು ಬರುತ್ತೋ ಮಾತಾಡೋಕ್ಕೆ, ಅವನ ಭಾಷೆಲಿ ಹೇಳ್ತಾನೆ, ನನಗೆ ಅರ್ಥ ಆಗುತ್ತೆ. ಸೊ ಫ್ರೆಂಡ್ಸ್, ನಾ ಮಾಡಿದಂಥ ಮ್ಯಾಂಗೋ ಕುಲ್ಫಿ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿ, ಹಾಗೆ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ತುಂಬ ಈಸಿಯಾಗಿ ನಾವು ಮಾಡ್ಬೋದಲ್ವ? ಐಸ್ ಕ್ರೀಮ್ ಕೊಟ್ಟು ತಿನ್ನೋದಕ್ಕಿಂತ ನಾವೇ ಈ ರೀತಿ ತಯಾರಿಸಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವ? ಸೊ ದಯವಿಟ್ಟು ನನ್ನ ಬೇರೆ ಬೇರೆ ವೀಡಿಯೋಗಳನ್ನೂ ಕೂಡ ಫ್ರೀ ಮಾಡಿಕೊಂಡು ವಾಚ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋನ ನೀವು ವಾಚ್ ಮಾಡ್ತಾಯಿದ್ದೀರಾ, ದಯವಿಟ್ಟು ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು, ಅಂದರೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವೀಡಿಯೋ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. So friends, thank you for watching. Bye.